ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ DL Ramesh Gopal ಅಂತ. ನಾನು ಬಂದು honorary president for Aryavaishya association, ಅಂದರೆ ಆರ್ಯವೈಶ್ಯ ಕಮ್ಯುನಿಟಿಗೆ I am one of the representative for them. ಆಮೇಲೆ ನಮ್ಮ ಮಾಧವಿ ಲತಾ ಫ್ರಮ್ ಹೈದರಾಬಾದ್ ಅವರು ಬರ್ತಾವ್ರೆ ಬಳ್ಳಾರಿಗೆ. 14ನೇ ತಾರೀಕು ಸಾಯಂಕಾಲ 5-6 ಗಂಟೆಗೆಲ್ಲ SG ಕಾಲೇಜಲ್ಲಿ ಬಳ್ಳಾರಿಗೆ ಬರ್ತಾ ಇದ್ದಾರೆ ಅವರು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಮಾಧವಿ ಲತಾ ಅವರು, she is a great speaker and very very knowledgeable lady ಅವರು. ಅವ್ರ ಬಗ್ಗೆ ನೀವೆಲ್ಲರಿಗೂ ಗೊತ್ತೇ ಇರುತ್ತೆ ನಿಮಗೆ, ಯಾಕೆಂದರೆ ನೀವು ಹೈದರಾಬಾದಲ್ಲಿ ತೆಲಂಗಾಣ ಎಲೆಕ್ಷನ್ಸ್ ಫಾಲೋ ಮಾಡಿದರೆ ತಮಗೆಲ್ಲ ಗೊತ್ತೇ ಇರುತ್ತೆ ನಿಮಗೆ. ಅದರಲ್ಲಿ not only she is knowledgeable and ಅವ್ರಿಗೆ ಸನಾತನ ಧರ್ಮ ಬಗ್ಗೆ ಎಷ್ಟು ಅವ್ರಿಗೆ ನಂಬಿಕೆ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ತಾವು ಕೇಳಿದ್ರೇ ನಿಮಗೆ ಅರ್ಥ ಆಗುತ್ತೆ. ಆದ ಕಾರಣ ತಾವೆಲ್ಲರೂ ತಪ್ಪದೆ ಆ ಕಾರ್ಯಕ್ರಮಕ್ಕೆ ಆವತ್ತು ಸಾಯಂಕಾಲ SG ಕಾಲೇಜಲ್ಲಿ ಸಾಯಂಕಾಲ 5-6 ಗಂಟೆಗೆ ಬಂದುಬಿಟ್ಟು ತಾವೆಲ್ಲರೂ ಕೇಳಬೇಕು, ಅದರಲ್ಲಿ ತಿಳ್ಕೋಬೇಕು. ಆಮೇಲೆ ಸನಾತನ ಧರ್ಮ ಬಗ್ಗೆ ಏನು ಅನ್ನೋದು ವಿಷಯ ತಾವು ತಿಳ್ಕೋಬೇಕು ಅಂತ ತಮ್ಮೆಲ್ಲರ ಕಡೆಯಲ್ಲೇ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದೇಶಭಕ್ತ ನಾಗರಿಕರೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.